ಡ್ರಗ್ಸ್ ಸಿಕ್ಕಿರೋದು 1.5 ಕೋಟಿ ಅಂತ ಏನ್ ಹೇಳ್ತಿದ್ರ ಅವರು?
55 ಕೋಟಿ ಅಂತ ಅವ್ರು ಹೇಳ್ತಾರೆ.
ಅವರು ಹೇಳಿದ್ದಾರೆ ಪಾಪ ಅವರೇ. ಒಂದು ಅವರಿಗೂ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಅವರಿಗೆ ಸಿಕ್ಕಿದಂಥ ಮಾಹಿತಿ ಆಧಾರದ ಮೇಲೆ ಬಂದಿದ್ದಾರೆ. ಹೀಗೆ ಈಗ ಕ್ಯಾಲ್ಕುಲೇಷನ್ಸ್ ಮಾಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ದಾರೆ, ಅದೇನು ಪರವಾಗಿಲ್ಲ, ತೊಂದರೆ ಇಲ್ಲ.
ಅಲ್ಲ ಸರ್, ನೀವು ಕಾರ್ಯಾಚರಣೆ ಅಂತೀರಾ, ಅವ್ರು ನೋಡ್ರೆ ಕಾರ್ಯಾಚರಣೆ.
ಅಲ್ಲ ಸರ್, ಅದು ಜಂಟಿ ಕಾರ್ಯಾಚರಣೆ ಅಲ್ಲ ಅಂತ ಹೇಳ್ತಿದ್ದಾರೆ ಸರ್. ಜಂಟಿ ಕಾರ್ಯಾಚರಣೆ ಅಲ್ಲ, ಇಲ್ಲಿ ಲೋಕಲ್ ಜಂಟಿ ಕಾರ್ಯಾಚರಣೆ ಅಂತ ಹೇಳ್ತಿದ್ದಾರೆ.
ಅವರೇ ಬಂದಿರೋದು.
ಆಯ್ತಪ್ಪ, ಅವ್ರದ್ದೇ ಅನ್ಕೊಳ್ಳಿ. ಏನೀಗ ಏನಾಗದಿದೆ, ಹಿಡ್ದಿದಾರಲ್ವ.
ಅಲ್ಲ, ಮೈಸೂರಲ್ಲಿ ಲಾಸ್ಟ್ ಇಯರ್ ಏನೋ ಹಾಗೆ ಆಗಿತ್ತಂತೆ.
ಈಗ ನಾನು ಹಿಡ್ದೆ ನೀನು ಹಿಡ್ದೆ ಅನ್ನೋ ಪ್ರಶ್ನೆ ಅಲ್ಲ ಇಲ್ಲಿ. ಒಟ್ಟಲ್ಲಿ ಹಿಡ್ದಿದ್ದೇವಲ್ಲ, ಅವರೇ ಹಿಡ್ದಿದ್ದಾರೆ ಅಂತ ಇಟ್ಕೊಳ್ಳಿ.
ಅಲ್ಲ, ಹೊರಗಡೆ
ನಮ್ಮವರು ಇದ್ರ ಜೊತೆಯಲ್ಲಿ DCPನೇ ಹೋಗಿದ್ರು. ಅವ್ರಿಲ್ಲ ಅಂತ ಅಂದರೆ ಈಗ ಅದನ್ನು ನಾನು ಆರ್ಗ್ಯುಮೆಂಟ್ ಮಾಡ್ಕೊಂಡು ಕೂತ್ಕೊಳ್ಳ?
ಅಲ್ಲ,
ಅದಕ್ಕಿಂತ ಬೇರೆ ಕೆಲಸಗಳಿದ್ದಾವೆ.
ನಮ್ಮಲ್ಲಿ ಲೋಕಲ್ ಪತ್ತೆ ಆಗಿಲ್ಲ,
ನಡೀತಾ ಇದ್ರು ಕೂಡ ಪತ್ತೆ ಆಗಿಲ್ಲಲ್ಲ ಅಂತ ಹೇಳಿ.
ಅಲ್ಲ,
ಅವರೇ ಯಾಕೆ ಬರಬೇಕಿತ್ತು ಅಂತ.
ಲೋಕಲ್ ಪತ್ತೆ ಆಗಿಲ್ಲ
ಇತ್ತೀಚೆಗೆ ಅವರೇ ಮಾಹಿತಿ ಕೊಟ್ಟಿರೋ ಪ್ರಕಾರ ಇತ್ತೀಚೆಗೆ ಅವರು ಕೆಮಿಕಲ್ಸ್ ಎಲ್ಲ ತೊಗೊಂಬಂದು ಶೇಖರಣೆ ಮಾಡ್ತಾ ಇದ್ರು ಅಂತ ಹೇಳಿ. ಅವ್ರು ಇನ್ನೂ ಏನು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿರಲಿಲ್ಲ. ಪ್ರೊಡಕ್ಷನ್ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಅವನು ಯಾರು ಸಿಕ್ಕಾಕೊಂಡವನು, ಕರ್ನಾಟಕದವನು, ಅವನು ಮಾಹಿತಿ ಕೊಟ್ಟಿದ್ದಾನೆ. ಆ ಆಧಾರದ ಮೇಲೆ ಬಂದಿದ್ದಾರೆ. ಅನೇಕ ಸಂದರ್ಭದಲ್ಲಿ ನಮ್ಮವರು ಹೋಗ್ತಾರೆ. ಇಲ್ಲಿ ಯಾರೋ ಒಬ್ಬನ ಹಿಡ್ಕೊಂಡಾಗ ಬಾಂಬೆನಲ್ಲಿ ಇಂಥ ಕಡೆಯಿಂದ ನಮ್ಮವರು ಹೋಗ್ತಾರೆ. ಲಕ್ನೋಗೆ ಹೋಗಿದ್ರು, ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿದ್ದಾರೆ. ನಾವು ಅದೆಲ್ಲ ಮ್ಯೂಚುವಲ್ ಆಗಿ ನಡೀತಾ ಇರುತ್ತೆ.
ಸರ್.
ಅಲ್ಲ ಸರ್, ಈಗ ಬೇರೆ ಬೇರೆ ರಾಜ್ಯಗಳಿಂದ ಹಿಂದೆ ಬರ್ತಿತ್ತು, ಈಗ ಇಲ್ಲೇ ಉತ್ಪಾದನೆ ಆಗೋ ತನಕ ಅಲ್ಲಿ ತನಕ ಬಿಟ್ಕೊಂಡ್ರು
ಫ್ಯಾಕ್ಟ್ರಿ ಭಯ
ಇಲ್ಲ,
ಅಂತ ಎಲ್ಲಿ?
ಇಲ್ವಾ ಅಂತ ಹೇಳ್ತಿದ್ದಾರೆ.
ಬಿಟ್ಕೊಳ್ಳೋ ಪ್ರಶ್ನೆ ಅಲ್ರಿ. ಯಾರು ಬಿಟ್ಕೊಂಡು ನೀವು ಮಾಡಿ ಅಂತ ಬಿಟ್ಬಿಡ್ತಾರ? ಅವರಿಗೆ ನಮಗೆ ಮಾಹಿತಿ ಸಿಕ್ಕಿದಾಗ ಅವ್ರನ್ನ ಹಿಡಿತೇವೆ. ಅವ್ರಿಗೆ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕೋ ತಗೊಳ್ತೀವಿ, ಮುಲಾಜಿಲ್ದೆ ತಗೊಂತೀವಿ. ಯಾವುದೋ ನಾವು ಯಾವತ್ತೂ ಕೂಡ ಲೈಟಾಗಿ ತಗೊಳ್ಳಿಲ್ಲ. ನಾವು ಡಿಕ್ಲೇರೇ ಮಾಡಿದ್ದೀವಿ, we have declared a war against drugs. ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಕಳೆದ 4-5 ವರ್ಷದಿಂದ ಹಿಡ್ದಿಲ್ವಾ? ಅದನ್ನು ಹೇಳಬೇಕಲ್ವ ಸರ್. ಜೊತೆ ಜೊತೆಗೆ ನಾವು ಯಾವುದನ್ನು ಕೂಡ ಲಘುವಾಗಿ ತಗೊಳ್ಳೋದಿಲ್ಲ. ಆಕಸ್ಮಿಕವಾಗಿ ಆಗುತ್ತೆ ಈ ರೀತಿ ಆದಾಗ ಎಲ್ಲರೂ ಸೇರಿ ಒಂದು ಕಾರ್ಯಾಚರಣೆ ಮಾಡ್ತಾರೆ, ಮಾಡಿದ್ದಾರೆ. ಬಾಂಬೆಯವರು ಬಂದು ಮಾಹಿತಿ ಮೇಲೆ ಮಾಡಿದ್ದಾರೆ, ಅವ್ರ ಜೊತೆ ನಮ್ಮವರು ಸೇರ್ಕೊಂಡು ಮಾಡಿದ್ದಾರೆ. ಕ್ರೆಡಿಟ್ ಅವ್ರು ತಗೊಳ್ಳಿ ಬಿಡಿ, ಏನಾಗದಿದೆ.
ಅಲ್ಲ, ಮೈಸೂರಲ್ಲಿ ಲಾಸ್ಟ್ ಟೈಮ್ ಸಿಕ್ಕಾಗ ಕೂಡ ನೀವು ಎಚ್ಚರಿಕೆ ಕೊಟ್ಟು, ಮೈಸೂರಲ್ಲಿ ಸಿಕ್ಕಿದಾಗ ಕೂಡ ಎಚ್ಚರಿಕೆ ಕೊಟ್ಟಿದ್ರೆ ಪೊಲೀಸರಿಗೆ.
ಹೌದು, ಎಚ್ಚರಿಕೆ ಈಗಲೂ ಕೊಟ್ಟಿದ್ದೀನಿ, ಎಚ್ಚರಿಕೆ ಶಾಶ್ವತವಾಗಿದೆ, ಮಾಡ್ತಾ ಇದ್ದಾರೆ.
ಅಲ್ಲ, ಯಾಕೆ ಪದೇ ಪದೇ? ಅಲ್ಲ, ಪೊಲೀಸ್ ನೀವು ಎಚ್ಚರಿಕೆ.
Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.